ಸೋಮವಾರ ರಾತ್ರಿ ಒಂಬತ್ತು ಗಂಟೆಗೆ ನೀವೇ ನೋಡಿ.
ಈಗ ಕಳೆದ ಒಂದು ದಶಕಗಳ ಹಿಂದೆ ಪ್ರತಿ ಮನೆಯಲ್ಲೂ ರಿಮೋಟ್ಗೋಸ್ಕರ ಕಿತ್ತಾಟ ನಡೀತಾ ಇತ್ತು. ಅದು ಯಾಕೆ ಅಂತಂದ್ರೆ ಒಂದು ಸೀರಿಯಲ್, ಆ ಸೀರಿಯಲ್ ಹೆಸರು ಬಂಗಾರ ಅಂತ.
ಮುನಿದರೆ ಮಾರಿ.
ನಿನಗುಂಟು ವಿಜಯದ ಭೇರಿ, ಹೆಣ್ಣಿಂದಲೇ ತಾನೇ ಗುಣ ಪಾಠ.
ಅದ್ಭುತವಾಗಿತ್ತು ಚಿತ್ರಕಥೆ, ಅಲ್ಲಿ ತೋರ್ಸಕ್ಕಂಥ ಲೊಕೇಶನ್ನು, ಬಾಂಧವ್ಯಗಳ ಬೆಸೆಯುವಂಥ ಒಂದು ಚಿತ್ರಕಥೆ ಅಲ್ಲಿತ್ತು. ಆ ಸಿನಿಮಾದಲ್ಲಿ ಶ್ರೀನಾಥಿಂದ ಹಿಡಿದು ಶ್ರೀನಾಥ್ ಅವರಿಂದ ಹಿಡಿದು ಆಮೇಲೆ ಟಿ ಎಸ್ ನಾಗಾಭರಣ ಸರ್, ಪದ್ಮಾ ವಾಸಂತಿ, ದೊಡ್ಡ ದೊಡ್ಡ ಚಿತ್ರನಟರೆಲ್ಲ ಆ ಒಂದು ಸೀರಿಯಲಲ್ಲಿ ನಟಿಸ ನಟಿಸಿದ್ರು.
ಪದ್ಮವಾಸಂತಿ ಪದ್ಮವಾಸಂತಿ
ಈ ಆ ಸೀರಿಯಲ್ ನೋಡಿದವ್ರಿಗೆಲ್ಲ ಆ ಮನೆ ತುಂಬ ಇಷ್ಟ ಆಗಿರುತ್ತೆ. ಏನು ಬ್ಯೂಟಿಫುಲ್ ಆಗಿತ್ತು, ನಮ್ಮ ಮನೇನೂ ಆ ಥರ ಇರ್ ಇದ್ದಿದ್ರೆ ಚೆನ್ನಾಗಿತ್ತಲ್ಲ ಅಂತ ಅನಿಸ್ತೇ ಅನಿಸಿರುತ್ತೆ. ಸೊ ಇವತ್ತು ನಾವು ಆ ಲೊಕೇಶನಲ್ಲಿ ಇದ್ದೀವಿ. ನೀವೇ
ಕುಲಶೇಖರ ಯಾರು?
ಬಂಗಾರ ಬಂಗಾರ ಈ ಬದುಕು ಬಂಗಾರ, ನರಳುವುದು ಅರಳುವುದು ಸಂಸಾರ.
ಏನು ಹಿಂದೆ ನೋಡ್ತಾ ಇದ್ದೀರಲ್ಲ, ಬಂಗಾರ ಸೀರಿಯಲ್ ಸಂಪೂರ್ಣವಾಗಿ ಚಿತ್ರೀಕರಣಗೊಂಡಂತಹ ಒಂದು ಮನೆ ಅಂದರೆ ಅದೇ. ಆ ಒಂದು ಮನೆಯ ಮಾಲೀಕರು ಡಿ ಟಿ ಜಯಕುಮಾರ್ ಅಂತ, ಅವರು ಮಾಜಿ ಸಚಿವರು ಮತ್ತು ಶಾಸಕರು ಕೂಡ ಆಗಿದ್ದರು.
ಕುಮಾರ್ ಸಚಿವರು.
ಅವ್ರ ಮನೇಲಿ ನಾವಿದ್ದೀವಿ. ಅವ್ರ ಪರವಾಗಿ ಮಾತನಾಡೋದಕ್ಕೆ ಮಗ ಧರಣಿ ಸರ್ ಇದ್ದಾರೆ. ಇವತ್ತು ಇಲ್ಲಿ ಯಾವ ಹಾಂ ಅವ್ರ ಅಣ್ಣವ್ರ ಮಗ ಶೂಟಿಂಗ್ ನಡೆದಂಥ ಆ ಸಂದರ್ಭದ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಹಂಚ್ಕೊಳ್ತಾರೆ.
ಸರ್, ಬಂಗಾರ ಸ್ಟಾರ್ಟಿಂಗ್ ಸಿ ಸೀರಿಯಲ್ ಬಂತು. ಅದಾದಮೇಲೆ ತುಂಬ ಸೀರಿಯಲ್ಗಳು ಬಂತು. ಬಟ್ ತುಂಬ ಫೇಮಸ್ ಆಗಿದ್ದು ಬಂಗಾರ ಸೀರಿಯಲ್ಲು. ಆಗ ಪದ್ಮಾವಾಸಂತಿಯವರು ಮತ್ತು ಇವರು ಯಾರು ಶ್ರೀನಾಥ್ ಅವರು, ಇನ್ನೊಂದು ನಾಗಾಭರಣ ಅವರು ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಹೆಚ್ಚು ಕಡಿಮೆ ಒಂದು ಎರಡು ಮೂರು ವರ್ಷ ಅವರು ಇಲ್ಲೇ ಇದ್ದರು. ಅಷ್ಟು ತುಂಬ ಫುಲ್ ಎಪಿಸೋಡೆಲ್ಲ ಇಲ್ಲೇ ಮುಗಿಸಿದ್ರು. ಅದಾದಮೇಲೆ ಸೂರ್ಯಕಾಂತಿ ಅಂತ ಬಂತು. ಅದಾದಮೇಲೆ ಜೋಡಿ ಹಕ್ಕಿ, ಮತ್ತು ಜೀವ ಹೂವಾಗಿದೆ, ಮತ್ತು ಇವಾಗ ಕನ್ಯಾದಾನ, ಈ ಥರ ಎಲ್ಲ ಸುಮಾರು ಸೀ ಸೀರಿಯಲ್ಗಳೆಲ್ಲ ಬರ್ತಾಯಿದೆ.
ಓಕೆ ಓಕೆ ಸರ್, ನಾವು ಯಾಕೆ ಇವಾಗ ಶೂಟ್ ಮಾಡ್ತಾ ಇರೋದು ಬಂಗಾರ ಸಿನಿಮಾ ಸೋಷಿಯಲ್ ಮೀಡಿಯಾಗಳು ಇಷ್ಟು ಇಷ್ಟು ಹೆಚ್ಚು ಇದಾಗಿರಲಿಲ್ಲ.
ಹ್ಞೂ ಹ್ಞೂ
ಇವತ್ತು ಯಾವುದೇ ಸಿನಿಮಾ ಶೂಟಿಂಗ್ ಆದ್ರೂ ಫೋಟೋ ಹಿಡಿದು ಹಾಕ್ಬಿಡ್ತಾರೆ ಇಂಥ ಲೊಕೇಶನ್ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಜನಗಳಿಗೆ ಗೊತ್ತೇ ಇರಲಿಲ್ಲ, ಅಂದ್ರೆ ಸೀರಿಯಲ್ ಅವ್ರ ಸ್ವಂತ ಮನೇಲಿ ಮಾಡ್ತಾರೇನೋ ಅನ್ನೋ ಥರದ್ದಿತ್ತು.
ಹೌದೌದೌದು ಹೌದೌದೌದು ಹ್ಞೂ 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 ಹೌದೌದೌದೌದು.
ನಾವು ಇವತ್ತು ತೋರಿಸ್ತಾ ಇದೀವಿ, ಇಲ್ಲ ಇದು ರೆಂಟೆಡ್ ಆಗಿ ತಗೊಂಡು ನಡೆಸಿರ್ತಾರೆ ಅಂತ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ನಾವು ಅವಾಗ ನಮಗೂ ಹೊಸದು ಸ್ವಲ್ಪ ಖುಷಿಯಿಂದ ಎಲ್ಲ ನೋಡ್ತಾ ಇದ್ವಿ.
ಹಾಂ
ಆ ಶ್ರೀನಾಥ್ ಅವರೇ ಆಗಲಿ, ಪದ್ಮಾವಸಂತಿ ಅವರೇ, ಮನೆಯವ್ರ ಥರನೇ ಇದ್ಬಿಟ್ಟಿದ್ರು ಎಲ್ಲ.
ಹಾಂ
ಶಿವರಾಜ್ ಕುಮಾರ್ ಅಂತ ಇವಾಗಲೂ ಅಷ್ಟೇ, ಅವ್ರು ಯಾರು ಬಂದರೆ ಇವಾಗಲೂ ಕೂಡ ನಮ್ಮ ಅಮ್ಮನ ನಮ್ಮ ತಾಯಿಯವ್ರ ಕೈಲಿ ಬೆಲ್ಲ ಟೀ ಮಾಡಿಸ್ಕೊಂಡು ಕುಡಿತಾರೆ, ತುಂಬ ಇಷ್ಟ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಓಕೆ
ಶಿವರಾಜ್ ಕುಮಾರ್ದು ಸುಮಾರು ಫಿಲಿಮ್ಗಳು ನಡೆದೈತೆ. ಸಂತ ಮತ್ತು ಭಾಗ್ಯದ ಬಳೆಗಾರ, ಇವೆಲ್ಲ ಫ ಸಿನಿಮಾಗಳು ನಡೆದೈತೆ. ಮತ್ತು ಹಂಗೆ ಎಲ್ಲ ತ ಕನ್ನಡ ಸಿನಿಮಾದಲ್ಲಿ ಸುಮಾರು ಎಲ್ಲ ಬರ್ತಾ ಇದೆ ಇಲ್ಲಿ.
ಓಕೆ ಓಕೆ ಸರ್,
ಇದು ಹಳ್ಳಿಗೆ ಸಂಬಂಧಪಟ್ಟಂಗೆ ಇದು ಹಿಂಭಾಗ ಹಿಂಭಾಗದ ಮನೆ.
ಇಲ್ಲ ಇಲ್ಲ, ಇದು ಮೊದಲಿಂದ ಹಂಗೆ ಮಾಡ್ಕೊಂಡಿದ್ದು. ಇದು ಎಲ್ಲ ಹಸ್ಗಳು ಇರಬೇಕು ಅಂದ್ಬಿಟ್ಟೆಲ್ಲ ಮಾಡಿದ್ವಿ. ಈಗೆಲ್ಲ ಯಾರು ನೋಡ್ಕೊಳ್ಳೋರು ಯಾರು ಇಲ್ವಲ್ಲ, ಹಂಗಾಗಿ ಎಲ್ಲ ಹಸ್ಗಳೆಲ್ಲ ತೆಗೆದ್ಬಿಟ್ವಿ. ಹಾಂ, ಇದು ಎರಡು ಥರ ಎಂಟ್ರೆನ್ಸ್. ಇದು ಹಳ್ಳಿ ಮನೆ ಎಂಟ್ರೆನ್ಸ್ ಹಂಗೆ ಸಿನಿಮಾದವರೆಲ್ಲ ತಗೊಳ್ಳೋದೇ ಹಂಗೆ. ಇದು ಹಳ್ಳಿ ಮನೆ ಎಂಟ್ರೆನ್ಸು, ಆ ಕಡೆಯಿಂದ ಸಿಟಿ ಮನೆಗೆ ಎಂಟ್ರೆನ್ಸ್ ಹಂಗೆ ತಗೊಳ್ತಾರೆ. ಹಾಂ, ಟೂ ಇನ್ ಒನ್ ಮಾಡ್ಕೊಳ್ತಾರೆ. ಇದು ಮಾಡ್ತಿದ್ರು, ಶೂಟಿಂಗ್ ಮಾಡ್ತಾಯಿದ್ರು. ದೊಡ್ಡ ಮನೆಯವ್ರ ಥರನೇ ಎಲ್ಲ ಹೊಂದ್ಕೊಂಡಂಗಿದ್ರು. ಚೆನ್ನಾಗೇ ಎಲ್ಲ ನಮಗೆ ಇದು ಮಾಡ್ತಿದ್ರು ಸರ್ ಸಪೋರ್ಟ್. ನಾವು ಸಪೋರ್ಟ್ ಆಗಿದಾಗ ನಾವು ಖುಷಿಯಿಂದ ನೋಡ್ತಿದ್ವಿ. ಆಮೇಲೆ ಏನಂದ್ರೆ ಸಂಜೆ ಆದ ಆರು ಗಂಟೆ ಆಯ್ತಿದಂಗೆ ಆಮೇಲೆ ತುಂಬ ಹಿಟ್ ಆಯಿತು. ಎಲ್ಲ ಜನಗಳೆಲ್ಲ ಬಂದು ಆ ಸೀರಿಯಲ್ನ ನೋಡಿಕೊಂಡು ಒಂದು ಆರು ಗಂಟೆ ಆಯ್ತಿದಂಗೆ ಒಂದು ಇದು. ಇವತ್ತಿಗೂ ಏನು ಒಂದು ಖುಷಿ ಅಂತಂದರೆ ಬಂಗಾರ ಸೀರಿಯಲ್ ಅಷ್ಟು ಹಿಟ್ ಆಗಿದ್ರು ಕೂಡ ಇವತ್ತು ಜನ ನೆನ್ಸ್ಕೊಳ್ತಾರೆ ಈ ಮನೆ ಅಂತ ಅಂತ ಉಂಟು. ಅದು ನಮ್ಗೆ ಖುಷಿ ಆಗುತ್ತೆ.
ಹೌದು.
ಅದೆಲ್ಲ ನಮ್ಮ ಪೂರ್ವಜರು, ನಮ್ಮ ನಮ್ಮ ಡಿ ಟಿ ಜಯಕುಮಾರ್ ಅವರು, ಇವತ್ತು ನಮ್ಮ ಚಿಕ್ಕಪ್ಪ ಇವತ್ತು ಅವ್ರು ಕಟ್ಟಿದ್ದಂಥ ಇದು ಇದು ಜಾಗ ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್ ಇವತ್ತು.
ನೆನ್ಸ್ಕೊಂಡಾಗ ನಿಮ್ಗೇನೇ ನೆನಪಾಗುತ್ತೆ ಸರ್? ಅಂದ್ರೆ ಬಂಗಾರ ಸೀರಿಯಲ್ ಬರ್ತಾ ಇದೆ, ಟೆಲಿಕಾಸ್ಟ್ ಆಗೋದು ಅದೆಲ್ಲ ನೆನ್ಸ್ಕೊಂಡ್ರೆ.
ಆಗ ಪ್ರತಿ ಪ ಮನೆ ಮನೆಗಳಲ್ಲೆಲ್ಲ ಕರ್ನಾಟಕದಲ್ಲೆಲ್ಲ ಮ ಎಲ್ಲ ಮನೆಗಳಲ್ಲೂ ಬಂಗಾರ ಸೀರಿಯಲ್ ಅಂತಂದರೆ ತುಂಬ ಫೇಮಸ್ ಅವಾಗ. ಅದರಲ್ಲೂ ಪ ಇದು ಅವ್ರದ್ದು ಹಿಂದಿನ ಇವ್ರದ್ದು ಯಾರು ಶ್ರೀನಾಥ್ ಮತ್ತು ಪದ್ಮಾವಸಂತಿ ಅವರ ಕಾಂಬಿನೇಷನ್ ಇತ್ತು ನೋಡಿ, ಅದು ತುಂಬ ಜನಗಳಿಗೆ ಇಷ್ಟ ಆಗಿ ಪ್ರತಿಯೊಬ್ಬ ಒಂದು ಮನೆಯಲ್ಲೂ ಭಾಳ ಖುಷಿಯಿಂದ ನೋಡ್ತಾ ಇದ್ರು.
ಆಮೇಲೆ ರಿಮೋಟ್ಗೋಸ್ಕರ ಜಗಳನೂ ಆಡ್ತಿದ್ರು.
ಅವಾಗ ಜಗಳ ಆಡ್ತಿದ್ರು ಅವಾಗ.
ಹಾ,
ಅಷ್ಟೊಂದು ಪ್ರತಿಯೊಂದು ಮನೆಯಲ್ಲೂ ಬಂಗಾರ ಸೀರಿಯಲ್ ನೋಡಿದ್ದಾರೆ ಕರ್ನಾಟಕದಲ್ಲಿ.
ಹೌದು.
ಇದು ಇವು ಇವಾಗ್ಲೂ ಅಷ್ಟೇ, ಬೇರೆ ಬೇರೆ ಕಡೆಯಿಂದ ಬೆಂಗಳೂರು, ಮೈಸೂರು ಆ ಕಡೆಯಿಂದೆಲ್ಲ ಬಂದವರೆಲ್ಲ ಇಲ್ಲಿ ಬಂದು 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 ಒಂದು ಒಂದು ವಿಸಿಟ್ ಮಾಡಿ ಹೋಗ್ತಾರೆ ಸರ್.
ಹಾ ಹಾ ಏನ್ ಕೇಳ್ತಾರೆ ಸರ್ ಬಂದಾರಲ್ಲ?
ಹಾಂ, ಬಂದ್ರಲ್ಲ, ಓ ಇದೇ ಮನೆಯ ಶೂಟಿಂಗ್ ನಡೆಯೋದು, ತುಂಬ ಚೆನ್ನಾಗೈತೆ, ಇದು ಶೂಟಿಂಗೋಸ್ಕರನೇ ಕಟ್ಟಿರೋದಾ ಅಥವಾ ನೀವು ವಾಸಕ್ಕೆ ಕಟ್ಕೊಂಡಿರೋದಾ ಅಂತ ಕೇಳ್ತಾರೆ. ಇಲ್ಲ, ನಾವು ಇದು ನಾವು ಶೂಟಿಂಗ್ ಮನೆಗೋಸ್ಕರ ಕಟ್ಕೊಂಡಿದ್ದು, ಇಲ್ಲಿ ನಮ್ಮ ನಮ್ಮ ತಂದೆ ಅಣ್ಣ ತಮ್ಮದಿರು ಒಂಬತ್ತು ಜನ ಇದ್ದಾರೆ, ಹಂಗಾಗಿ ಎಲ್ಲ ಅವ್ರಿಗೆ ಎಲ್ಲ ದೊಡ್ಡ ಫ್ಯಾಮಿಲಿ ಅಂದ್ಬಿಟ್ಟು ಕಟ್ಕೊಂಡ್ವಿ. ಈಗ ಅದೇ ಈಗ ಈಗ ಅದು ಸಿನಿಮಾಗೆ ಮುಂದುವರ್ಕೊಂಡು ಹೋಗ್ತಾ ಇದೆ ಇವಾಗ.
ಓಕೆ.